ಆ ಪುಣ್ಯ ಕ್ಷೇತ್ರವನ್ನು ನೀವು ಅಲ್ಲಿ ಬದಿಗಿಡಿ, ಅಲ್ಲಿ ನಡೆಯುವ ಹೊರಗೆ ನಡೆಯುವ ಅನ್ಯಾಯವನ್ನು ಮಾತ್ರ ವಿರೋಧಿಸಿ. ನಾವು ಅನ್ಯಾಯದ ವಿರುದ್ಧ ಹೋರಾಟಕ್ಕೆ ಜಾತಿ ಧರ್ಮ ಯಾವುದನ್ನು ಲೆಕ್ಕಕ್ಕೆ ತಗೊಳ್ಳೋದಿಲ್ಲ. ಯಾಕೆಂತ ಹೇಳಿದ್ರೆ ಒಂದು ಸಹೋದರಿಗೆ ಅನ್ಯಾಯ ಆಗಿದೆ, ಆ ನ್ಯಾಯ ತೆಗೆದುಕೊಳ್ಳುವುದು ಧರ್ಮರಕ್ಷಕರು, ಆ ರಕ್ಷಕರು, ಈ ರಕ್ಷಕರು ಎಲ್ಲ ಜನ ಇದ್ದಾರಲ್ಲ, ಎಲ್ಲಿದ್ದಾರೆ? ನಮ್ಮನ್ನ ಮಾತಾಡಿಸಬೇಡಿ ನೀವು. ಯಾಕೆಂದ್ರೆ ನೀವು ಹೋರಾಡಿ, ನೀವು ಅದಕ್ಕೆ ಬೇಕಾದ ಕೆಲಸವನ್ನು ಮಾಡಿ, ನಾವು ಬರೋದಿಲ್ಲ. ಆದರೆ ಇವತ್ತು ಇದೇ ಥರ ಮುಂದುವರೆದರೆ ಇಲ್ಲಿ ನ್ಯಾಯಯುತವಾದಿ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ಲ ಸೇರಿಕೊಂಡು ಬ್ಯಾಂಗ್ಳೂರ್ ಚಲೋ ಕಾರ್ಯಕ್ರಮ ಇಡ್ತೀವಿ ನಾವು. ಅದಕ್ಕೆ ನಮ್ಮನ್ನು ನೀವು ತಡಿಬೇಡಿ, ನೀವು ಮಾಡಿ, ನಾವು ನಿಮ್ಮ ಜೊತೆ ಇರ್ತೀವಿ. ಇಲ್ಲಾಂದ್ರೆ ನಾವು ದೂರ ನಿಲ್ತೀವಿ, ನೀವು ಮಾಡ್ಕೊಡಿ. ಈಗ ಈಗ ಕಮೆಂಟಲ್ಲಿ ಬರ್ಬೋದು, ನೀವು ಲವ್ ಜಿಹಾದ್ ಬಗ್ಗೆ ಮಾತಾಡಿ ಅಂತ. ಲವ್ ಜಿಹಾದ್ ಬಗ್ಗೆ ಮಾತಾಡ್ತೀವಿ ನಾವು. ಯಾರಿಗಾದ್ರೂ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದ್ರೆ ಆ ಅನ್ಯಾಯ ಮಾಡಿದವನ ವಿರುದ್ಧವೇ ನಮ್ಮ ಹೋರಾಟ. ಇವತ್ತು ನಾನೊಬ್ಬ ಮುಸಲ್ಮಾನನಾಗಿ ನಿಮಗೆ ಸಮಸ್ಯೆ ಆಗೋದ್ರೆ ನಾನು ಮಾತಾಡೋದಿಲ್ಲ, ನೀವು ಮಾತಾಡಿ. ನಿಗಳಿಗೆ ದಯವಿಟ್ಟು ಹೇಳ್ತೀನಿ, ಯಾಕೆ ನಿಮ್ ನೀವು ತಪ್ಪು ಮಾಡಿದ್ರೆ ಯಾಕೆ ನಿಮ್ಗೆ ಎಷ್ಟು ಭಯ? ಮಾಡಲಿ, ತನಿಖೆ ಆಗಲಿ, ನೀವೇ ಬಂದು ಹೇಳಿಕೆ ಕೊಡಿ, ತನಿಖೆ ಆಗ್ಬೇಕಾ ಮುಖ್ಯಮಂತ್ರಿಗೆ ಮನವಿ ಮಾಡಿ. ನಾನು ಸಿದ್ದಿಕ್ ತಲಪಾಡಿ ಅಂತ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನಿರಂತರವಾಗಿ ಈ ನಿಗೂಢವಾಗಿ ನಡೆಯುವಂಥ ಕೊಲೆಗಳು, ಇದಕ್ಕೆ ಯಾವುದೇ ಮುಕ್ತಿ ಸಿಗದಂತಹ ಪರಿಸ್ಥಿತಿ ಈ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನಡೆಯುತ್ತಾ ಬಂದಿರುತ್ತೆ. ನನಗೇನು ಸೌಜನ್ಯ ಕೊಲೆಯಾಗಿ ಹತ್ತು ಹನ್ನೆರಡು ವರ್ಷ ಕಳೆದರೂ ಕೂಡ ನನಗೆ ಇವಾಗಲೂ ಸೌಜನ್ಯ ಜೀವಂತವಾಗಿ ಇದ್ದಾಳೆ, ಈ ಸಮಸ್ಯೆಯನ್ನೆಲ್ಲ ದಿಟ್ಟವಾಗಿ ಎದುರಿಸ್ತಾಳೆ ಎನ್ ಎನ್ನಿಸ್ತಾ ಇದೆ. ಯಾಕೆಂತ ಹೇಳಿದರೆ ಇವರಿಗೊಂದು ಭಯ ಬಂದದ್ದು ಸೌಜನ್ಯ ಕೊಲೆ ನಂತರ. ಅವರು ಎನ್ನಿಸಿರಲಿಲ್ಲ ಸೌಜನ್ಯ ಕೊಲೆ ನಂತರ ಈ ಥರ ಆಗ್ಬೋದು ಅಂತ. ಯಾಕೆಂದರೆ ಎಲ್ಲ ಪಾಪಗಳಿಗೊಂದು ಕೊನೆ ಅಂತ ಇದೆ. ಅದು ಎಲ್ಲ ನಾವು ಬ ಎಲ್ಲ ಪವಿತ್ರ ಗ್ರಂಥ ನೋಡಿದರೆ ಗೊತ್ತಾಗ್ತದೆ. ಇವಾಗ ಸಮಸ್ಯೆ ಅಂತ ಹೇಳಿದರೆ ಯಾರು ಇದರ ಬಗ್ಗೆ ಮಾತಾಡ್ತಾನೆ ಅವನನ್ನು ಯಾವುದಾದ್ರೂ ರೀತಿಯಲ್ಲಿ, ಅವನು ಮುಸಲ್ಮಾನ, ಅವನು ಬೇರೆ ಜಾತಿ, ಅವನು ಇಂಥವನು, ಆ ಪಾರ್ಟಿಯವನು, ಇದು ದುಡ್ಡಿಗಾಗಿ ಮಾಡ್ತಾನೆ. ಎಷ್ಟು ಚಾನಲ್ಗಳನ್ನು ಇವರು ಬಂದು ಮಾಡಿಸಿದರು. ಇದಕ್ಕೆ ಯಾರು ಶಬ್ದ ಎತ್ತಾರೆ ಅವರನ್ನು ಮೂಲೆಗುಂಪು ಮಾಡುವಂಥ ಕೆಲಸ ಆಗ್ತಾ ಇದೆ. ನೋಡಿ, ನಾ ಮೊನ್ನೆ ಒಂದು ಸ್ಟೇಷನ್ಗೆ ಹೋದಾಗ ಒಬ್ಬನನ್ನು ಕೂರಿಸಿದ್ದಾರೆ ಅಲ್ಲಿ. ಏನಪ್ಪ ಅಂತ ಕೇಳಿದರೆ, ಒಂದು ಇಪ್ಪತ್ತೈದು ತೆಂಗಿನಕಾಯಿ ಕದ್ದಿದ್ದಾನಂತೇಳಿ ಅವನನ್ನು ತಗೊಂಬಂದು ಮೆಡಿಕಲ್ ಮಾಡಿಸಿ ಅವನನ್ನು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತಾರೆ. ನೋಡಿ, ಇಷ್ಟೊಂದು ನೂರಾರು ಕೊಲೆಗಳಾಗಿದೆ, ಈ ಕೊಲೆಗಳಿಗೆ ಯಾವುದೇ ಇದು ಸಿಕ್ಕಲಿಲ್ಲ. ಇದರ ಬಗ್ಗೆ ಯಾರಾದರೂ ಮಾತಾಡಿದರೆ ಅದಕ್ಕೆ ಪೊಲೀಸ್ ಇಲಾಖೆಯವರು ಕೂಡ ಕಿಮ್ಮತ್ತು ಕೊಡ್ತಾ ಇಲ್ಲ, ರಾಜಕಾರಣಿಗಳು ಮುಂದೆ ಬರ್ತಾ ಇಲ್ಲ. ಇನ್ನೊಂದು ವಿಚಾರ ನೋಡಿ, ಧಾರ್ಮಿಕ ವಿಚಾರ ಬರುವಾಗ ನಾವು ದೊಡ್ಡ ಹೆಸರು ಕೇಳ್ತಾ ಇದ್ದೇವೆ ಮುಂಚೆ, ಆಸಾರಾಮ್ ಬಾಪು. ಆಸಾರಾಮ್ ಬಾಪು ಅವರ ಪ್ರವಚನ ಕೇಳಲಿಕ್ಕೆ ಲಕ್ಷಾಂತರ ಜನ ಸೇರ್ತಿದ್ರು. ಇವಾಗ ಅವರು ಜೈಲಲ್ಲಿದ್ದಾರೆ. ಯಾಕೆ? ತಪ್ಪು ಮಾಡಿದ್ದಾರೆ, ಜೈಲಿಗೆ ಹೋದರು. ಆ ರಾಜ್ಯದ ಮುಖ್ಯಮಂತ್ರಿ ಆವತ್ತು ಯಾರು ಯಾ ರಾಜಸ್ಥಾನ ಇರಬೇಕು ನನ್ನ ಅನಿಸಿಕೆ ಸರಿಯಾದರೆ, ಒಳಗಾಕಿದ್ರು. ಅಲ್ಲಿ ಯಾರು ಜನ ಸಮಸ್ಯೆ ಆಗಲಿಲ್ಲ. ಯಾಕೆಂತೇಳಿ ತಪ್ಪು ಮಾಡಿದವ ಒಳಗೆ ಹೋದರು. ಇವಾಗ ಇಲ್ಲಿ ಎಷ್ಟು ವ್ಯಕ್ತಿಗಳಿಗೆ ಪ್ರಾಮುಖ್ಯತೆ ಇಲ್ಲ. ಇಲ್ಲಿ ಇಲ್ಲಿಗ ವ್ಯಕ್ತಿಗಳಿಗೆ ಪ್ರಾಮುಖ್ಯತೆ ಅಲ್ಲ, ಅಲ್ಲಿ ತಪ್ಪಾದರೆ ಯಾರು ಮಾಡಿದ್ದಾರೆ ಅವನಿಗೆ ಶಿಕ್ಷೆ ಆಗಬೇಕು. ಅದು ಬಿಟ್ಟು ಇವಾಗ ನೋಡಿ, ಮಾನ್ಯ ಸಿದ್ದರಾಮಯ್ಯನವರಿಗೆ ಜನಾರ್ದನ್ ರೆಡ್ಡಿಯವರು ನಿನಗೆ ಸಾಧ್ಯ ಇದ್ದರೆ ಡೆಲ್ ಬಳ್ಳಾರಿಗೆ ಬಾ ಅಂತ ಒಂದು ಚಾಲೆಂಜ್ ಹಾಕ್ತಾರೆ. ಅದನ್ನು ಅವರು ತೊಡೆ ತಟ್ಟಿ ಸ್ವೀಕರಿಸ್ತಾರೆ.
ನೋಡಿ, ನಾವು ಅದೇ ಥರನೇ ಸಿದ್ದರಾಮಯ್ಯನವರ ಮನಸ್ಥಿತಿ ನಮಗೂ ಕೂಡ. ಯಾಕೆಂತ ಹೇಳಿದರೆ ನಮಗೆ ಅನ್ ನ್ಯಾಯ ಸಿಗುವುದಿಲ್ಲ ಅಂತ ಆದರೆ, ನಿಮಗೆ ಕಷ್ಟ ಆಗೋದಾದರೆ ನಾವು ಇಲ್ಲಿಂದ ನಡ್ಕೊಂಡು ಸಾವಿರಾರು ಜನ, ಅದರಲ್ಲಿ ಹೆಂಗಸರು ಇರ್ಬೋದು, ಮ ಮಕ್ಕಳು ಇರ್ಬೋದು, ಎಲ್ಲರೂ ಇರ್ಬೋದು. ಯಾಕೆಂದರೆ ಈ ಕುಟುಂಬದ ಜನರೇ ಸೇರಿದರೆ ಸಾಕು ಸಾವಿರಾರು ಜನ ಸೇರಲಿಕ್ಕೆ. ಇವರನ್ನೆಲ್ಲ ಸೇರಿಸ್ಕೊಂಡು ನಾವು ಕಾಲ್ನಡಿಗೆ ಬೆಂಗಳೂರಿಗೆ ಬರುವ ದಿವಸ ದೂರ ಇಲ್ಲ. ಇದು ಇಂಟರ್ನ್ಯಾಷನಲ್ ಚರ್ಚೆ ಆಗಬೇಕಾದಂಥ ವಿಷಯ ಬರೀ ಒಂದು ಮೂಲೆಯಲ್ಲಿ ತಿರುಗ್ತಾ ಇದೆ ಅಂತ ಹೇಳಿದರೆ, ಇಷ್ಟು ದೊಡ್ಡ ಸಮಸ್ಯೆ ಆಗಿ ಕುಲ್ ಕುಲ್ಲಂ ಕುಲ್ಲವಾಗಿ ಜನರು ಹೇಳ್ತಾರೆ ಈ ಥರ ಆಗಿದೆ, ಈ ಥರ ಆಗಿದೆ, ಇದಕ್ಕೆ ಒಂದು ಒಂದು ಸಮಿತಿಯನ್ನು ರಚನೆ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದರೆ ಮುಂದೆ ನೋಡಿ ಜನಗಳೇ ಪ್ರಭುಗಳು. ಅದು ರಾಜಕಾರಣಿಗಳು ತಲೆಯಲ್ಲಿ ಇಟ್ಕೊಂಡ್ರೆ ಒಳ್ಳೆಯದು. ಯಾಕೆಂದರೆ ಮೊನ್ನೆ ಸಿದ್ದರಾಮಯ್ಯನವರು, ಜಿ ಪರಮೇಶ್ ಪರಮೇಶ್ವರವರು ಕೂಡ ಅರ್ಥ ಮಾಡ್ಕೋಬೇಕು, ಇಲ್ಲಿ ಯಾರ ವಿರುದ್ಧ ಹೋರಾಟ ಅಲ್ಲ, ಇಲ್ಲಿ ಅನ್ಯಾಯ ಆಗಿದೆ, ಜೀವಗಳು ಹೋಗಿದೆ, ಅತ್ಯಾಚಾರ ಆಗಿದೆ, ಬಾಡಿ ಸಮೇತ ಸಿಗಲಿಲ್ಲ, ಅವರಿಗೊಂದು ಮುಕ್ತಿ ಕೊಡಲಿಕ್ಕೆ ಕೂಡ ಆಗಲಿಲ್ಲ ಅಂತ ಹೇಳಿದರೆ ನಾವು ಇಲ್ಲಿ ಸಮಾಜ ಸೇವಕರು, ರಾಜಕೀಯ ನಾಯಕರು, ಅಧಿಕಾರಿಗಳು ಅಂತ ಹೇಳ್ಕೊಂಡು ನಡೆಯಲಿ ನಡೆಯಲಿಕ್ಕೆ ಅರ್ಥ ಇಲ್ಲ. ನೋಡಿ, ನಮ್ಮ ಚಾನೆಲ್ಗಳು ಚಾನೆಲ್ಗಳು ಈ ಥರ ಹೋದರೆ ಮುಂದಿನ ದಿವಸ ಚಾನೆಲ್ನ ಅವಶ್ಯಕತೆ ಕರ್ನಾಟಕದಲ್ಲಿ ಅಲ್ಲ, ದೇಶದಲ್ಲೇ ಜನರು ಕಿತ್ತೋಗಿ ದಿವಸ ದೂರ ಆಗಲಿಲ್ಲ. ಯಾಕೆಂದರೆ ಬಹುತೇಕ ಮನೆಗಳಲ್ಲಿ ಈಗ ನ್ಯೂಸ್ಗಳನ್ನು ನೋಡ್ತಾ ಇಲ್ಲ. ಯಾಕೆಂತ ಹೇಳಿದರೆ ಬರೀ ಸುಳ್ಳನ್ನೇ ಹೇಳ್ಕೊಂಡು ಸತ್ಯ ಮಾಡಿಸುವಂಥ ಪ್ರಯತ್ನ ನಡೀತಾ ಇದೆ. ಈಗ ನೋಡಿ, ಒಂದು ನಟಿಗೆ ಹೆರಿಗೆ ಆಯ್ತಂತ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಅಂತ ಮಾಡಿಕೊಂಡು ಕರ್ನಾಟಕವೇ ಸಂತೋಷ ಪಡುವಂಥ ವಿಷಯ ಅಂತ ಮಾಡಿಕೊಂಡು ಅದನ್ನು ದೊಡ್ಡ ಹೈಲೈಟ್ ಮಾಡ್ಕೊಂಡು ನ್ಯೂಸ್ ಮಾಡಿದರು. ಸಮಸ್ಯೆ ಇಲ್ಲ ನಮಗೆ. ಆದರೆ ಇಷ್ಟೊಂದು ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆ, ಕೊಲೆ ಆಗಿದೆ, ಅತ್ಯಾಚಾರ ಆಗಿದೆ, ಯಾರು ಇದಕ್ಕೆ ಮಾತಾಡಬೇಕು? ಮಾಧ್ಯಮ ಮುಂದೆ ಬರದಿದ್ದರೆ ಸಾರ್ವಜನಿಕರೇ ಎದ್ದು ಬರ್ತಾರೆ ನೋಡಿ, ಸಾರ್ವಜನಿಕರೇ ಎದ್ದು ಬರ್ತಾರೆ. ಯಾಕೆಂತ ಹೇಳಿದರೆ ಈ ಇದೇ ಥರ ನಾವು ನಮಗೆ ಮೋಸ ಆಗುವುದಾದರೆ ಇಲ್ಲಿ ನಡೆ ಇಲ್ಲಿ ವಿಷ ವಿಷಯ ಇರುವುದು ಹಿಂಸೆ ಮತ್ತು ಅಹಿಂಸೆ ವಿರುದ್ಧ, ನ್ಯಾಯ ಮತ್ತು ಅನ್ಯಾಯದ ವಿರುದ್ಧ. ನಾವು ಅನ್ಯಾಯದ ವಿರುದ್ಧ ಹೋರಾಟಕ್ಕೆ ಜಾತಿ ಧರ್ಮ ಯಾವುದನ್ನು ಲೆಕ್ಕಕ್ಕೆ ತಗೊಳ್ಳೋದಿಲ್ಲ. ಯಾಕೆಂತ ಹೇಳಿದರೆ ಒಂದು ಸಹೋದರಿಗೆ ಅನ್ಯಾಯ ಆಗಿದೆ, ಆ ನ್ಯಾಯ ತೆಗೆದುಕೊಳ್ಳುವುದು ಧರ್ಮರಕ್ಷಕರು, ಆ ರಕ್ಷಕರು, ಈ ರಕ್ಷಕರು ಎಲ್ಲ ಜನ ಇದ್ದಾರಲ್ಲ, ಎಲ್ಲಿದ್ದಾರೆ? ನಮ್ಮನ್ನ ಮಾತಾಡಿಸಬೇಡಿ ನೀವು. ಯಾಕೆಂದ್ರೆ ನೀವು ಹೋರಾಡಿ, ನೀವು ಅದಕ್ಕೆ ಬೇಕಾದ ಕೆಲಸವನ್ನು ಮಾಡಿ, ನಾವು ಬರೋದಿಲ್ಲ. ಆದರೆ ಇವತ್ತು ಇದೇ ಥರ ಮುಂದುವರೆದರೆ ಇಲ್ಲಿ ನ್ಯಾಯಯುತವಾದಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲ ಸೇರಿಕೊಂಡು ಬ್ಯಾಂಗ್ಳೂರ್ ಚಲೋ ಕಾರ್ಯಕ್ರಮ ಇಡ್ತೀವಿ ನಾವು. ಸೌಜನ್ಯವರ ಮನೆಯಿಂದ ಕಾಲ್ ಕಾಲ್ನಡಿಗೆಯಲ್ಲಿ ಬ್ಯಾಂಗ್ಳೂರಿಗೆ ಬಂದು ಪ್ರೊಟೆಸ್ಟ್ ಮಾಡುವಂಥ ದಿವಸ ದೂರ ಇಲ್ಲ. ಯಾಕೆಂತ ಹೇಳಿದರೆ ಅಷ್ಟು ನೋವಾಗ್ತಾ ಇದೆ, ನಮ್ಗಷ್ಟು ನೋವಾಗ್ತಾ ಇದೆ. ಇವತ್ತು ಸಾಕ್ಷಿ ಸಮೇತ ಎಲ್ಲ ಬಂದು ಅವರನ್ನು ಇದು ಮಾಡೋದು ಯಾಕೆ ನಿಮ್ಗಿಷ್ಟು ಭಯ? ನಾನು ದನಿಗಳಿಗೆ ದಯವಿಟ್ಟು ಹೇಳ್ತೀನಿ, ಯಾಕೆ ನಿಮ್ಗೆ ನೀವು ತಪ್ಪು ಮಾಡಿದ್ರೆ ಯಾಕೆ ನಿಮ್ಗೆ ಎಷ್ಟು ಭಯ? ಮಾಡಲಿ, ತನಿಖೆ ಆಗಲಿ, ನೀವೇ ಬಂದು ಹೇಳಿಕೆ ಕೊಡಿ, ತನಿಖೆ ಆಗಬೇಕಾ ಮುಖ್ಯಮಂತ್ರಿಗೆ ಮನವಿ ಮಾಡಿ. ಪಾಪದ ಕೊಡ ತುಂಬಿ ಹೋಯಿತು, ಇನ್ನೂ ತುಂಬಲಿಕ್ಕೆ ಇಲ್ಲ.
ಆದ್ದರಿಂದ ಅಲ್ಲಿ ಅಣ್ಣಪ್ಪ ಇದ್ದಾನೆ, ಮಂಜುನಾಥ ಇದ್ದಾನೆ ಅಂತ ಹೇಳಿ ನೀವು ವಿಶ್ವಾಸ ನಿಮಗೆ ಇದ್ದರೆ ಇದಕ್ಕೆ ಮುಂದೆ ಬನ್ನಿ. ಇದು ಖಂಡಿತ ಇವತ್ತಲ್ಲ ನಾಳೆ ಇದು ಬೆತ್ತಲೆ ಹಾಗೆ ಆಗುತ್ತೆ. ಯಾರು ಇದಕ್ಕೆ ತಡೆ, ದುಡ್ಡಿನ ದುಡ್ಡಿ ದುಡ್ಡಿನ ದುಡ್ಡಿಟ್ಕೊಂಡು ಏನು ಬೇಕಾದ್ರೂ ಮಾಡ್ಬೋದು ಅಂತ ಹೇಳಿದರೆ ಸ್ವಲ್ಪ ದಿವಸ ಮಾತ್ರ. ಆದರೆ ಇವತ್ತಲ್ಲ ನಾಳೆ ಸತ್ಯ ಹೊರ ಬಂದೇ ಬರುತ್ತೆ. ಅದಕ್ಕೆ ನಮ್ಮನ್ನು ನೀವು ತಡಿಬೇಡಿ, ನೀವು ಮಾಡಿ, ನಾವು ನಿಮ್ಮ ಜೊತೆ ಇರ್ತೀವಿ. ಇಲ್ಲಾಂದ್ರೆ ನಾವು ದೂರ ನಿಲ್ತೀವಿ, ನೀವು ಮಾಡ್ಕೊಡಿ. ನೀವು ಹೇಳ್ತೀರಲ್ಲ ನಾವು ಧರ್ಮರಕ್ಷಕರು, ಆರಕ್ಷಕರು, ಈಗ ಅನ್ಯಾಯ ಆಗಬಾರ್ದು, ಈಗ ಈಗ ಕಮೆಂಟಲ್ಲಿ ಬರ್ಬೋದು ನೀವು ಲವ್ ಜಿಹಾದ್ ಬಗ್ಗೆ ಮಾತಾಡಿ ಅಂತ. ಲವ್ ಜಿಹಾದ್ ಬಗ್ಗೆ ಮಾತಾಡ್ತೀವಿ ನಾವು. ಲವ್ ಜಿಹಾದಿಗೆ ಲವ್ ಜಿಹಾದಿಂದ ಯಾರಿಗಾದ್ರೂ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದ್ರೆ ಆ ಅನ್ಯಾಯ ಮಾಡಿದವನ ವಿರುದ್ಧವೇ ನಮ್ಮ ಹೋರಾಟ. ಅದು ನಾವು ಇಷ್ಟರವರೆಗೆ ಮಾತಾಡಲಿಲ್ಲ. ಯಾಕೆಂತ ಹೇಳಿದ್ರೆ ನೋಡಿ, ಆಗ್ಬೋದು, ಸರಿ ಆಗ್ಬೋದು, ಈಗ ಪ್ರೂಫ್ ಸಮೇತ ಬಂದು ಆ ಆ ಒಂದು ಹೃದಯ ಕಣ್ಣೀರು, ಆ ಕಣ್ಣೀರಿನ ಶಾಪ ನಿಮಗೆ ತಟ್ಟದೇ ಇರುವುದಿಲ್ಲ, ಖಂಡಿತ ಇರುವುದಿಲ್ಲ. ಯಾರೆಲ್ಲ ಇದಕ್ಕೆ ನೋಡಿಕೊಂಡು ಕೈಯಲ್ಲಿ ಆಗುವವರು ಆಗದಾಗೆ ಕುಳಿತಿದ್ದೀರಲ್ಲ, ಖಂಡಿತವಾಗಿಯೂ ನಿಮಗೆ ಇದರ ಪರಿಣಾಮ ಸಿಕ್ಕೇ ಸಿಕ್ಕುತ್ತೆ. ಯಾಕಂದರೆ ಮೇಲೆ ಒಬ್ಬ ಇದ್ದಾನೆ ಅಂತ ನಾವು ವಿಶ್ವಾಸ ಇಟ್ಕೊಂಡವರು, ಮೇಲೆ ಒಬ್ಬ ಇದ್ದಾನೆ, ಆ ಅವನ ಶಿಕ್ಷೆ ನಿಮಗೆ ಸಿಗಲೇಬೇಕು. ಯಾಕೆಂತ ಹೇಳಿದರೆ ಅನ್ಯಾಯವನ್ನು ಕಂಡು ನಮ್ಮ ಕೈಯಲ್ಲಿ ಆಗದಿದ್ದರೂ ಮನಸ್ಸಲ್ಲಿ ಕೂಡ ಅದನ್ನು ವಿರೋಧಿಸಬೇಕಂತ ಹೇಳ್ತದೆ ನಮಗೆ. ಪುಣ್ಯ ಕ್ಷೇತ್ರವನ್ನು ನೀವು ಅಲ್ಲಿ ಬದಿಗಿಡಿ, ಅಲ್ಲಿ ನಡೆಯುವ ಹೊರಗೆ ನಡೆಯುವ ಅನ್ಯಾಯವನ್ನು ಮಾತ್ರ ವಿರೋಧಿಸಿ. ಯಾರದು ಮಾಡ್ತಾರೆ ಅವನಿಗೆ ಅಣ್ಣಪ್ಪ ಮತ್ತು ಮಂಜುನಾಥ ಕೊಡ್ತಾನೆ, ನೀವು ತಲೆಬಿಸಿ ಮಾಡ್ಕೋಬೇಡಿ. ಯಾಕೆ ನೀವು ಅಣ್ಣಪ್ಪನ ಮೇಲೆ ಮಂಜುನಾಥ ಮೇಲೆ ನಿಮಗೆ ವಿಶ್ವಾಸ ಇಲ್ವಾ? ಈ ಹೇಳುವವರಿಗೆ ನಾನು ಕೇಳ್ತಾ ಇದ್ದೀನಿ, ನಿಮಗೆ ಅಣ್ಣಪ್ಪನ ಮೇಲೆ ಮಂಜುನಾಥ ಮೇಲೆ ವಿಶ್ವಾಸ ಇಲ್ಲದ್ರೆ ನೀವು ಹೇಳಿ ಆ ಥರ. ನಾವು ಹೇಳ್ತೀನಿ, ಅಲ್ಲಿ ಆ ಥರ ಆಗಿದ್ರೆ ಯಾರಾದ್ರೂ ಅಂತ ಕೆಟ್ಟ ಉದ್ದೇಶ ಇಟ್ಕೊಂಡು ಮಾತಾಡಿದ್ರೆ ಅವರನ್ನು ನೋಡ್ಕೊಳ್ಳಿ. ಇವಾಗ ನಮಗೆ ಬೇಕಾಗಿರೋದು ನೂರಾರು ಶವಗಳಲ್ಲಿ ಬಿದ್ದಿದೆ, ಅಲ್ಲಿ ಹೂತಾಕಿದ್ದಾರೆ. ಇದಕ್ಕೆ ಒಂದು ಒಂದು ಚಾನೆಲ್ಗಳು ಮಾತಾಡ್ತಾ ಇಲ್ಲ, ಅಧಿಕಾರಿಗಳು ಮಾತಾಡ್ತಾ ಇಲ್ಲ, ಇದಕ್ಕೆ ಸರಿಯಾದ ಒಂದು ತೀರ್ಪು ಬರ್ತಾ ಇಲ್ಲ, ಇದಕ್ಕೆ ಒಂದು ಸಮಿತಿ ರಚನೆ ಆಗ್ತಾ ಇಲ್ಲ. ಯಾಕೆ? ಇದು ಎಲ್ರಿಗೂ ಒಂದು ಪ್ರಶ್ನೆ ಆಗಿರುತ್ತೆ. ಇವತ್ತು ನಾನೊಬ್ಬ ಮುಸಲ್ಮಾನನಾಗಿ ನಿಮಗೆ ಸಮಸ್ಯೆ ಆಗೋದ್ರೆ ನಾನು ಮಾತಾಡೋದಿಲ್ಲ, ನೀವು ಮಾತಾಡಿ, ನಿಮ್ಮ ಜೊತೆ ನಾವು ಹಿಂದ್ಗಡೆ ನಿಲ್ತೀವಿ. ಯಾಕೆಂತ ಹೇಳಿದ್ರೆ ನ್ಯಾಯ ಅನ್ಯಾಯ ಆಗಿದೆ, ಇದಕ್ಕೆ ನ್ಯಾಯ ಸಿಗಲೇಬೇಕು. ಅದೆಷ್ಟು ದೊಡ್ಡವರಾಗಲಿ, ನಮ್ಮನ್ನು ಏನು ಬೇಕಾದರೆ ಮಾಡ್ಕೊಳ್ಳಿ. ನೀವು ಈ ಈಗಾಗಲೇ ಕೆಲವು ಚಾನೆಲ್ಗಳನ್ನೆಲ್ಲ ನೀವು ಪಾಪ ಸಣ್ಣ ಸಣ್ಣ ಚಾನೆಲ್ಗಳನ್ನ ಆ ವಿಷಯವನ್ನು ಎತ್ಕೊಂಡು ಜನರಿಗೆ ತಲುಪುವಂಥ ವ್ಯವಸ್ಥೆ ಮಾಡುವಾಗ ಅದನ್ನು ನಿಷೇಧ ಮಾಡ್ತಿದ್ದೀರಿ. ನಿಮ್ಮ ನಿಮ್ಗೆ ಯಾಕಿಷ್ಟು ಭಯ? ಅದನ್ನು ಕೋರ್ಟಿಗೆ ಹೋಗಿ ನೀವು ಅಲ್ಲಿ ಅದಕ್ಕೆ ಅದು ಸ್ಟೇ ತರ್ತಾ ಇದ್ದೀರಿ. ನಿಮ್ಮ ನಿಮ್ಮಿಂದ ಏನು ಆಗಿಲ್ಲ ಅಂತ ಹೇಳಿದರೆ ನೀವು ಬಿಂದಾಸ್ ಇರ್ಬೋದಲ್ಲ, ನೀವು ಯಾಕೆ ಈ ಥರ ಹೆದರ್ಕೊಳ್ತೀರಿ? ಆ ನಿಮ್ಮ ಈ ಹೆದರಿಕೆನೇ ನಮಗೆ ಸಂಶಯ ತರೋದು. ನಿಮ್ಮ ಈ ಪ್ರಯತ್ನ ಇದೆಯಲ್ಲ, ಇದನ್ನು ಯಾವ ರೀತಿಯಲ್ಲ ಅಲ್ಲೆಲ್ಲ ನಿಲ್ಲಿಸಬೇಕಂತ ಈ ಪ್ರಯತ್ನವೇ ನಿಮ್ಮನ್ನು ಆರೋಪಿಯನ್ನಾಗಿ ಮಾಡ್ತಾ ಇದೆ ನೋಡಿ. ಇಡೀ ದಕ್ಷಿಣ ಭಾರತದಲ್ಲಿ ಎಲ್ಲರೂ ಗೌರವಿಸುವಂಥ ಕ್ಷೇತ್ರ, ಆ ಕ್ಷೇತ್ರದ ಹೆಸರಿಗೆ ನೀವು ಕಳಂಕ ತರ್ತಿದ್ದೀರಿ. ಆ ಕಳಂಕ ತರದಾಗೆ ಮಾಡಬೇಕಾದ ನಮ್ಮೆಲ್ಲರ ಜವಾಬ್ದಾರಿ ಅಂತ ಹೇಳಲಿಕ್ಕೆ ನಾನು ಇಷ್ಟ. ಯಾವ ಯಾವ ರೀತಿಯಲ್ಲಿ ಇದು ಹೋಗ್ತದೆ ಅಂತ ಸ್ವಲ್ಪ ದಿವಸ ನೋಡ್ತೀವಿ. ಮತ್ತೆ ಇದರ ಹೋರಾಟವನ್ನು ಯಾವ ರೀತಿಯಲ್ಲಿ ಮಾಡಬೇಕಂತ ಮಾನ್ಯ ನಾಯಕರು ಇದಕ್ಕೆ ನಿರಂತರವಾಗಿ ನಾಯಕತ್ವವನ್ನು ಕೊಟ್ಟಂಥ ತಿರುಮೋಡಿಯವರ ತಂಡದೊಂದಿಗೆ ಸೇರಿಕೊಂಡು ಇದನ್ನು ದೊಡ್ಡ ಒಂದು ಆಂದೋಲನವಾಗಿ ಮಾಡಿ ಇದಕ್ಕೆ ನ್ಯಾಯ ಸಿಗುವವರೆಗೂ ಹೋರಾಟ ಮಾಡ್ತೀವಿ ಅಂತ ಈ ಮೂಲಕ ಹೇಳಲಿಕ್ಕೆ ಇಚ್ಛೆಪಡ್ತೀವಿ.